Audio Jungle. Audio Jungle.
ಒಳಗಡೆ ಒಂಥರ ಇದ್ದು ಆಚೆ ಬಂದು ನಮ್ಮ ಗಿಲ್ಲಿ ಗಿಲ್ಲಿ ಅಂತಿದ್ದೀರಲ್ಲ, ಆ ಒಳಗಡೆ ಅಶ್ವಿನಿ ಗೌಡ ಸಪೋರ್ಟ್ ಮಾಡಿದ್ರಲ್ಲ, ಇದು ಯಾವ ರೀತಿ ಅದು ವಿರೋಧವಾಗಿ ಮಾತಾಡ್ತಾ ಇರಲ್ಲ ಹೆಂಗೆ ಅಂತ.
ಯಾರು ಮಾತಾಡ್ತಾರೆ ಫಸ್ಟ್ ಆಫ್ ಆಲು?
ಕಾರ್ವೆ ಕಾರ್ವೆ ನಾವು ಒಂದು ಕಾರ್ವೆ ಸಂಘ, ನಾವು ಸಂಘಟನೆ ಮಾಡ್ತಾ ಇರೋದು.
ರೀ
ಹೇಳಿ, ಮಾತಾಡಿ ಮಾತಾಡಿ.
ಟೈಮು ಹನ್ನೊಂದುವರೆಗೆ ಫೋನ್ ಮಾಡ್ಬಿಟ್ಟು ನೀವು ಯಾವ್ದಾನ ಸಂಘಟನೆ ಇದ್ರೆ ಬೆಳಗ್ಗೆ ಮಾಡ್ರಿ ಫೋನ್ಗಳ್ನ.
ಸಂಘಟನೆ ಹೆಸರು ಆ್ಯಕ್ಚುಲಿ ಹೇಳಿಲ್ಲ, ನಾವು ನಾರ್ಮಲಾಗಿ ಅವ್ನು ಕೇಳಿದ್ದು, ನಾರ್ಮಲಾಗಿ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ನಾರ್ಮಲಾಗಿ ನಾನು ನನ್ನೇನು ಕೇಳೋದು ನೀವು? ಹನ್ನೊಂದುವರೆ ಫೋನ್ ಮಾಡಿ ನೈಟ್ ಫೋನ್ ಕೇಳ್ತಾ ಇದ್ದೀರಾ, ಬೆಳಗ್ಗೆ ಮಾಡ್ರಿ ಫೋನ್ನ.
ಒಳಗಡೆ ಅವ್ನಿಗೆ ಬೈದ್ರಿ, ಆಚೆ ಒಂಥರ ಬಂದು ಆಚೆ ಅವನಿಗೆ ಬಕೆಟ್ ಹಿಡಿತಾರೆ, ಹೆಂಗೆ ಯಾಕೆ ಈ ಥರ ಅಂತ.
ಹಾಂ, ಇವಾಗ ಇದನ್ನ ನನ್ನ ಹತ್ರ ಮಾತಾಡ್ಬಿಟ್ಟು ನಾಳೆ ಬೆಳಗ್ಗೆ ಯೂಟ್ಯೂಬಲ್ಲಿ ಹಾಕ್ಬಿಟ್ಟು ನೀವುಗಳು ಹೆಸರು ತಗೊಳಕ್ಕೆ.
ತಪ್ಪು. ಖಂಡಿತ ನಾವು ಹಾಕಲ್ಲ, ಖಂಡಿತ ಬ್ರದರ್, ನಾವು ಹಾಕಲ್ಲ.
ರೇ
ಹೇಳಿ.
ಹನ್ನೊಂದುವರೆಗೆ ಫೋನ್ ಮಾಡೋದಲ್ಲ, ಬೆಳಗ್ಗೆ ಮಾಡ್ರಿ ಫೋನು, ಮಡಗ್ರಿ ಫೋನ ರೀ.
ಎಷ್ಟು ಗಂಟೆಗೆ ಮಾಡ್ಬೇಕು ಬೆಳಗ್ಗೆ?
ಮಾಡ್ರಿ, ಎಷ್ಟೊತ್ತಿಗೆ ಮಾಡ್ತೀರಾ? ಎಲ್ರಿ ಇರೋದು ನೀವು?
ಎಷ್ಟು ಗಂಟೆಗೆ ಮಾಡ್ಬೇಕು? ನಾನಾ ನಾಗವಾರ.
ಹಾಂ,
ನಾಗವಾರ.
ನನ್ನ ನನ್ನ ಮನೆ ಬಂದು ಶಂಕರಮಠ ಬಸವೇಶ್ ನಗರು.
ಎಲ್ಲಿ ಮನೆ? ಲೊಕೇಶನ್ ಕಳಿಸಿ.
ಶಂಕರಮಠ ಬಸವೇಶ್ ನಗರು.
ಹಾಂ,
ಅಲ್ಲಿಗೆ ಬಂದ್ಬಿಟ್ಟು ನಾಳೆ ಬೆಳಗ್ಗೆ ಫೋನ್ ಮಾಡಿರಿ.
ಎಲ್ಲಿಗೆ ಬರ್ಬೇಕು? ಲೊಕೇಶನ್ ಕಳಿಸಿ. ಏನು ರೌಡಿನಾ ನೀವು?
ಶಂಕರ್ ಶಂಕರ ಮಠ ಹತ್ರ
ಹಾಂ, ಓಕೆ. ಎಲ್ಲಿ ಶಂಕರ ಮಠದಲ್ಲಿ ಎಲ್ಲಿ?
ಕೇಳ್ರಿ,
ಹೇಳಿ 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 ಬ್ರದರ್, ಹೇಳಿ.
ಶಂಕರ ಮಠ ಹತ್ರ ಬಂದು ರಜತ್ ಮನೆ ಅಂದ್ರೆ ಯಾರನ್ನ ತೋರಿಸ್ತಾರೆ?
ರಜತ್ ಅಂದ್ರೆ ಯಾರು? ನೀವೇ?
ಹಾಂ, ನಾನೇ. ಗೊತ್ತಿಲ್ಲ ನನಗೆ ಫೋನ್ ಮಾಡಿದ್ದೀರಾ?
ಏನು ಬ್ರದರ್?
ರೇ ಗೊತ್ತಿಲ್ಲ ನನಗೆ ಫೋನ್ ಮಾಡಿದ್ದೀರನ್ರಿ?
ಏಯ್, ನಮ್ಮ ಅಶ್ವಿನಿ ಗೌಡ ಸಪೋರ್ಟ್ ಮಾಡಿರಿ ನಮ್ಮ ಗೌಡ್ರಿಗೆ. ನೀವು ಗೌಡ್ರಾಗಿ ನೀವು ಯಾರು ಈ ಕೆಲಸ
ರೇ ಒಂದು ನಿಮಿಷ ಇರಿ ರೀ. ನೀವು ಅಶ್ವಿನಿ ಗೌಡ ಇದ್ರೆ ಹೋಗಿ ಅವಳಿಗೆ ಬಕೆಟ್ ಹಿಡ್ಕೊಳ್ರಿ, ನನ್ಗೇನು ಮಾಡ್ತಾ ಇದೀರಾ ಫೋನ್ಗಳ್ನ?
ನಮ್ಮ ಗೌಡ್ರಿಗೆ ಸಪೋರ್ಟ್ ಮಾಡಿ. ನೀವು ಯಾಕೆ ಗಿಲ್ಲಿಗೆ ಬಕೆಟ್ ಹಿಡಿತಾ ಇದ್ದೀರಾ?
ಆ
ನೀವು ಯಾಕೆ ಬಕೆಟ್ ಹಿಡಿತೀರಾ ಗಿಲ್ಲಿ?
ಯಾವ ಬಕೆಟ್ನ ಹೋಗ್ಬಿಟ್ಟು ನಮ್ಮನ್ನ ಯಾವ ಥರ ಹೋಗಿ ಅವ್ರಿಗೆ ಹೇಳ್ಕೊಳ್ರಿ.
ನಾ ಇದು ಮಾತಾಡ್ಬಾರ್ದು, ಕೆಟ್ಟಾಗ ಮಾತಾಡ್ಬಾರ್ದು, ಕೆಟ್ಟದಾಗಿ ಮಾತಾಡ್ಬಾರ್ದು. ನಮ್ಮ ಅಶ್ವಿನಿ ಗೌಡ ಅವ್ರಿಗೆ ಗೌಡ್ರಾಗಿ,
ರೇ ಏಯ್ ಕೇಳ್ರಿ ರೀ,
ನಮ್ಮ ಅಶ್ವಿನಿ ಗೌಡ ಅವ್ರಿಗೆ ನೀವು ಸಪೋರ್ಟ್.
ನಿಮ್ಮ ಹೆಸ್ರೇ ಕೇಳ್ರಿ ರೀ,
ಹೇಳಿ ಹೇಳಿ ಹೇಳಿ.
ಏನ್ರಿ ನಿಮ್ಮ ಹೆಸ್ರೇನ್ರಿ?
ನನ್ನ ಹೆಸ್ರಾ?
ಆ
ನನ್ನ ಹೆಸ್ರು ಕೇಳಿದ್ರೆ ಉಸುರಿನ ತಗೋ ಸರ್, ಬೇಡ
ಅಯ್ಯೋ ಉಸಿರು ನಿಲ್ಸೋರು ಅವ್ರನ್ನ ನೋಡಿದೀವಿ ನಾವೂನು.
ಬೇಡ, ಅದಕ್ಕೆ ಹೇಳಿದೆ ಹೆಸರು ಬೇಡ.
ರೇ ಉಸಿರು ನಿಲ್ಸೋ ಗೊತ್ತು.
ಹೌದು, ಎಲ್ಲಿಗೆ ಬರಬೇಕು?
ರೇ ಶಂಕರ ಮಠ, ಶಂಕರ ಮಠ ಗೊತ್ತಾ?
ಎಲ್ಲಿದ್ದೀರಾ ಈಗ?
ಹೆಸರು ಕೇಳಿದ್ರಾ?
ಈಗ ಈಗ ಎಲ್ಲಿ ಶಂಕರ ಮಠ ಎಲ್ಲಿ? ಮಲ್ಲೇಶ್ವರ ಮಠ ಅದು?
ಹೌದು
ಮಲ್ಲೇಶ್ವರ ಮಠ ಎಲ್ಲಿ
ರೇ.
ರೀ? ಎಲ್ಲಿಗೆ ಮಲ್ಲೇಶ್ವರ ಮಠ ಯಾರು? ಏನು ಎಲ್ಲಿ ರೌಡಿನಾ ನೀವು?
ರೇ ಶಂಕರ ಮಠ ಅಂತ ತಿರ್ಗಾ ಮಹಾಲಕ್ಷ್ಮಿ ಲೇಔಟು ಲೇಔಟು ಶಂಕರ ಮಠ
ಶಂಕರ ಮಠ, ಶಂಕರ ಮಠ ಯಾವುದು? ಗೆಳೆಯರ ಬಳಗ, ಗೆಳೆಯರ ಬಳಗನಾ?
ರೀ. ನೀವೇನೋ ದೊಡ್ಡ ಕಿಲಾಡಿ ತರ ನನ್ನ ಹತ್ರ ಮಾತಾಡ್ಬೇಡ್ರಿ.
ಈಗ ಈಗ ಅಲ್ಲಿದ್ದೀರಾ? ಬರಲಾ? ಸಿಗ್ತೀರಾ ಸರ್?
ಏ ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ ರೇ, ಕೇಳ್ರಿ ಇಲ್ಲಿ.
ನೀವು ರೌಡಿಸಮ್ ಮಾತಾಡ್ಬೇಡಿ. ನಾನು ಈ ಈ ರೌಡಿಸಮ್ ಮತ್ತೆ ರೋಡ್ ಬಂದು ಮಾಡಕ್ಕೆ
ನೀವೇನೋ ದೊಡ್ಡ ಕಿಲಾಡಿ ತರ ನನ್ನ ಹತ್ರ ಮಾತಾಡ್ಬೇಡ್ರಿ.
ರೇ
ನೀವು ರೌಡಿಸಮ್ ಮಾತಾಡಿ, ನಾನು ನಾರ್ಮಲಾಗಿ ಕೇಳಿದೆ ಎರಡೇ ಪ್ರಶ್ನೆ, ನಾನು ಕೆಟ್ಟದಾಗಿ ಹೆಂಗೆ
ಅಲ್ಲ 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 ರೇ, ನನ್ನ ಇಷ್ಟ, ನಾನು ಯಾರಿಗೆ ಬೇಕೋ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ತಪ್ಪಲ್ವಾ ನಮ್ಮ ಗೌಡ್ರು? ನೀವು ಗೌಡ್ರಾಗಿ ತಪ್ಪಲ್ವಾ?
ನನ್ನ ಇಷ್ಟ ರೇ. ಗೌಡ್ರು ಗೀಡ್ರೆಲ್ಲ ಕತೆಗಳು ಬೇಡ ನನಗೆ, ನನಗೆ ಕತೆಗಳು ಬೇಡ.
ಗೌಡ್ರು ಏನು ಗೌಡ್ರು?
ನನ್ನ ಇಷ್ಟ ರೇ, ನನ್ನ ಜೀವನ, ನನ್ನ ಇಷ್ಟ, ನನ್ನ ಪರ್ಸನಲ್ ವಿಷಯ
ಹಾಂ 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 ಹಾಂ.
ಆಯ್ತಾ? ನಿಮಗೆ ಯಾಕೆ ಬೇಕೋ ನೀವು ಅವ್ರ ಹತ್ರ ಸಪೋರ್ಟ್ ಮಾಡ್ಕೊಡ್ರಿ. ನನ್ನ ಹತ್ರ ಹನ್ನೊಂದುವರೆಗೆಲ್ಲ ಮಾಡಿ ಮಾತಾಡಂಗಿಲ್ಲ ಯಾರು
ನಿಮ್ಮ ಲೇಔಟ ರೌಡಿನ ಎಲ್ಲಿ ಲೇಔಟಲ್ಲಿ ಯಾರು ಗೊತ್ತು? ಯಾವ ಲೇಔಟು? ಮಹಾಲಕ್ಷ್ಮಿ ಲೇಔಟಾ?
ರೀ.
ಎಲ್ಲಿ ನೀವು ಎಲ್ಲಿರೋದು? ಕರೆಕ್ಟ್ ಅಡ್ರೆಸ್ ಹೇಳ್ರಿ, ಲೊಕೇಶನ್ ಕಳಿಸಿ ಇಲ್ಲಿ ಒಂದು ನಿಮಿಷ.
ಶಂಕ್ Shankar Math circle,
Shankara Shankara ಕೆಳ
Shankara Math circle. ಅದೇ ರೀ, ಗೆಳೆಯರ ಬಳಗ ನಿಮ್ಗೆ ಯಾರು ಗೊತ್ತೋ ಅವ್ರಿಗೆ ಫೋನ್ ಮಾಡಿ ನನಗೆ ಫೋನ್ ಮಾಡ್ತೀರಿ.
ನಮ್ಗೆ ನಮ್ಗೆ ಯಾರೋ ಗೊತ್ತಿಲ್ಲ, ಎಲ್ಲಿಗೆ ಬರ್ಬೇಕು ಅಲ್ಲೇ ಬರ್ತೀನಿ ಈಗಲೇ ಇಮಿಡಿಯೇಟ್.
ಅಲ್ಲ ಅಲ್ಲ, ನಾನು ಹೇಳ್ತೀನಿ ಕೇಳ್ರಿ.
ಹಾಂ,
ಮಂಡ್ಯದಿಂದ ಮಂಗಳೂರವರೆಗೂ ಯಾರು ಗೊತ್ತೋ ಅವ್ರಿಗೆ ಯಾರಿಗಾರ್ಗೆ ಫೋನ್ ಮಾಡ್ತೀರಿ?
ಅರವಿಂದ ಗೊತ್ತಾ?
ನಾನು ಮಾಡ್ತೀನಿ. ನಿಮ್ಮ ಹೆಸ್ರು ಹೇಳ್ರಿ ಹೋಗ್ಲಿ ಆತಾ.
ಅರವಿಂದ ಅಂತ ನನ್ನ ಹೆಸರು, ಅರವಿಂದ ಅಂತ.
ಅರವಿಂದ ಅಂತ ಎಲ್ಲಿರೋದು?
ಕೆ ಆರ್ ಪುರಂ ಅರವಿಂದ ಅಂತಾರೆ.
ಕೆ ಆರ್ ಪುರಂ ಅರವಿಂದನಾ? ಐದು ನಿಮಿಷ ರೀ, ನಿಮಗೆ ಫೋನ್ ಬರುತ್ತೆ ಈಗ.
ನೀವೇ ಯಾಕೆ ನಿಮ್ಮ ಕೈಲ ಮಾತಾಡೋಕ್ಕೆ?
ನಾನು ಯಾಕ್ರಿ ನಿಮ್ಮ ಹತ್ರ ಮಾತಾಡ್ಬೇಕ್ರಿ? ನನಗೇನು ತೆವಲ
ನೀವೆಲ್ಲಿರೋದು?
ರೇ? ನೀವೆಲ್ಲ ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ, ಆ ಈ ತೀಟೆ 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 ತೀರ್ಸ್ಕೊಳಕ್ಕೆ.
ಏ ಬ್ರದರ್, ಆ ಥರ ಎಲ್ಲ ಬಿಡಿ. ಆ ಕೆಲ್ಸಕ್ಕೆ ಮಾಡಿಲ್ಲ ನಾನು, ಆ ಕೆಲ್ಸಕ್ಕೆ ಮಾಡಿಲ್ಲ ನಾನು. ನಮ್ಮ ಗೌಡ್ರು
ರೇ, ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳ್ರಿ ಒಂದು ನಿಮಿಷ ರೀ. ಈ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ ತೀಟೆ ತೀರ್ಸ್ಕೊಳೋ ಕೆಲಸಗಳು ನಮಗಿಲ್ಲ ರೀ. ನಮಗೆ ತುಂಬಾ ಕೆಲಸಗಳು ಜೀವನದಲ್ಲಿ.
ನೀವೇನು ನೀವೇನು ಮಾಡ್ತಾ ಇದ್ದೀರ ಹಂಗ? ನೀವೇನು ಮಾಡ್ತಾ ಇದ್ದೀರ ಹಂಗ ಗಿಲ್ಲಿನ ಹಿಡ್ಕೊಂಡು?
ಹಾ,
ನೀವೇನು ಮಾಡ್ತಾ ಇದೀಯ ಗುರು ಗಿಲ್ಲಿನ ಹಿಡ್ಕೊಂಡು?
ನಾ ನಾವೇನ್ ಮಾಡ್ತಾ ಇದ್ದೀವಿ?
ಗಿಲ್ಲಿನ ಹಿಡ್ಕೊಂಡು ಗಿಲ್ಲಿ ಹೆಸರು ಬೇರೆಯವ್ರಿಗೆ ಸಪೋರ್ಟ್ ಮಾಡ್ಬೋದಲ್ಲ ನೀವು. ಒಳಗಡೆ ಹೋಗಿ ಗಿಲ್ಲಿಗೆ ಬೈ,
ನಾನೇನ್ ತಾಟ ಬೇಕಾ ಬೇರೆಯವ್ರಿಗೆ? ನನ್ನ ಇಷ್ಟ ರೀ ರೇ, ನನ್ನ ಇಷ್ಟ ರೀ, ನಾನು ಯಾರಿಗಾದ್ರೂ ಮಾಡ್ಕೊಂತೀನಿ ರೇ.
ಗಿಲ್ಲಿಗೆ ಬೈಯೋದು ನೀನು. ನಿನ್ನ ಇಷ್ಟ ಒಳಗಡೆ ಬಂದು ಗಿಲ್ಲಿಗೆ ಹಿಡಿತೀರಿ, ತಪ್ಪಲ್ವಾ?
ಕೇಳ್ರಿ, ನನ್ನ ಇಷ್ಟ ರೀ, ನನ್ನ ಇಷ್ಟ. ನನ್ನ ಯಾವ ಕೇಳೋನು? ನನ್ನ ಇಷ್ಟ, ನನ್ನ ಜೀವನ.
ತಪ್ಪಲ್ವಾ?
ಏನ್ ತಪ್ಪಲ್ವಾ? ಏನ್ ತಪ್ಪಲ್ವಾ? ನನ್ನ ಇಷ್ಟ ರೀ, ನನ್ನ ತಮ್ಮನು ನಾನು ಮಾಡಿದ್ದೀನಿ.
ಹೇಳಿ ಹೇಳಿ ಹೇಳಿ.
ನೀವು ಗೌಡ್ರು ಇರ್ಬೋದು, ಮತ್ತೊಂದು ಇರ್ಬೋದು, ಮಗ್ದೊಂದು ಇರ್ಬೋದು, ನಾವು ಜೀವನದಲ್ಲಿ ನೋಡಿದಿರೋದೇನಿಲ್ಲ. ನಾನು ಹೇಳ್ತೀನಿ ಸರ್, ನಾನು ಹೇಳೋದ್ ಕೇಳಿ ಸರ್ ಫಸ್ಟು.
ಓಕೆ.
ನಾನು ಹೇಳೋದ್ ಕೇಳಿ. ನಮ್ ಶೋನ ಬರೀ ಗೌಡ್ರು ಮಾತ್ರ ನೋಡಿಲ್ಲ, ಅಂಬೆ ಅಂಬೇಡ್ಕರ್ ಅವರು ಎಲ್ಲ ನಡ್ಸ್ಕೊಂಡ್ ಬಂದ್ರು, ಎಲ್ಲಾರು ನೋಡೋರೆ ಪ್ರತಿಯೊಬ್ರು.
ಹಾಂ,
ಮಾತಾಡುವಾಗ ಒಂದು ತೂಕ ನಿಗಾ ಇರ್ಬೇಕು. ಬಕೆಟ್ ಯಾವ ಹಿಡ್ದಿದ್ದು? ಯಾರು ಹೇಳ್ತಾ ಇದೀರಾ ಬಕೆಟ್ ಹಿಡಿತಾರ ಅಂತ? ನನಗೇನ್ ತೆವಲ್ ಅನ್ಕೊಂಡಿದೀರಾ? ನನಗ್ ನನ್ಗೆ ಯಾರ ಸಾವಿರ ಕತೆಗಳೈತೆ, ಸಾವಿರ ಟೆನ್ಷನ್ಗಳು ಜೀವನದಲ್ಲಿ ಐತೆ. ಹನ್ನೆರಡು ಗಂಟೆಗೆ ಫೋನ್ ಮಾಡಿ ನನ್ನ ಹತ್ರ ಹೆಂಗ್ ಮಾತಾಡ್ತೀರಾ ನೀವು?
ಎಷ್ಟು ಗಂಟೆಗೆ ಫೋನ್ ಮಾಡಿದೆ ಸರ್ ನಾನು?
ಹನ್ನೊಂದುವರೆಗೆ.
ಹನ್ನೊಂದುವರೆಗೆ ಸರ್?
ರೇ, ಒಂಬತ್ತು ಗಂಟೆಗೆ ಇಟ್ಕೊಳ್ರಿ. ಹೆಂಗ್ರಿ ಮಾಡಿದ್ರಿ ನನಗೆ ಫೋನ್ ನೀವು? ಹೆಂಗ್ರಿ ಮಾಡಿದ್ರಿ ನನಗೆ ನೀವು ಫೋನು?
ಹೆಂಗ್ ಮಾಡಿ ಅಂತ ಹೇಳ
ನೀವ್ ಯಾರ್ರಿ ಫಸ್ಟ್ ಆಫ್ ಆಲ್ ನನಗ್ ಫೋನ್ ಮಾಡಕ್ ನೀವ್ ಯಾರ್ರಿ?
ಮಾತಾಡಬೇಡಿ, ಆರಾಮಾಗಿ ನಾರ್ಮಲ್ ಆಗಿ ಮಾತಾಡಿ.
ಅಲ್ಲ, ನಾನ್ ಹೇಳೋದ್ ಕೇಳಿಸ್ಕೊಳ್ರಿ, ಒಂದ್ ನಿಮಿಷ ಇರ್ರಿ. ನೀವು ಅಶ್ವಿನಿ ಗೌಡ, ಆ ಗೌಡ, ಈ ಗೌಡ ನನಗ್ ಬೇಡ,
ಹಾ
ನನಗ್ ಬೇಡ ಕತೆಗಳು ನನಗ್ ಬೇಡ. ನಿಮಗ್ ಬೇಕಾ ನೀವ್ ಹಿಡ್ಕೊಳ್ರಿ, ನೀವ್ ಬಕೆಟ್ ಹಿಡಿತಾರದು. ಅಶ್ವಿನಿ ಗೌಡ ಸಪೋರ್ಟ್ ಮಾಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ, ನನಗ್ ಬೇಡ. ನಿಮಗ್ ಬೇಕಾ ಈ ಫಾಲೋವರ್ಸು, ಈ ಇನ್ಸ್ಟಾಗ್ರಾಮು, ಈ ತೆವಲ್ ತ್ಯೂಟೆ ನೀವ್ ಹಿಡ್ಕೊಳ್ರಿ, ನಮ್ಮ ಹತ್ರ ಬೇಡ. ನನ್ ತಮ್ಮಂಗ್ ನಾನು ಏನ್ ಮಾಡ್ಬೇಕು ನಾನು ಅದನ್ನ ಮಾಡಿದೀನಿ, ಅದು ನನ್ನ ಇಷ್ಟ, ನನ್ನ ವೈಯಕ್ತಿಕ ಅದು. ನೀವ್ಯಾರ್ರಿ ನನ್ನ ಕ್ವಶನ್ ಮಾಡಕ್ಕೆ? ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ?
ಕ್ವಶನ್ ಮಾಡಕ್ಕೆ ನಾನು ನಾರ್ಮಲ್ ಆಗಿ ನಿಮ್ಗೆ ಕ್ವಶನ್ ಮಾಡಿಲ್ಲ ನಾನು ಅಷ್ಟೇ.
ಏಯ್ ಒಂದ್ ನಿಮಿಷ ಇರ್ರಿ, ಏಯ್ ಕೇಳ್ರಿ. ಇಲ್ಲಿ ಎಲ್ಲಿ ಮನೆ ಅಂದ್ರಲ್ಲ, ಶಂಕರ್ ಮಠ ನನ್ನ ಮನೆ, ಶಂಕರ್ ಮಠ ಸರ್ಕಲ್ ನನ್ನ ಮನೆ.
ಹಾ, ಓಕೆ
ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ರಜತ್ ಅವ್ರ ಮನೆ ಎಲ್ಲಿ ಅಂದ್ರೆ ತೋರಿಸ್ತಾರೆ. ಏನ್ರಿ ಮಾಡ್ತೀರಾ ನಾಳೆ ಬೆಳಗ್ಗೆ?
ಓಕೆ.
ಇವಾಗ ಗಿಲ್ಲಿಗೆ ಸಪೋರ್ಟ್ ಮಾಡ್ದೆ ಅನ್ಕೊಳ್ರಿ, ಏನ್ರಿ ಮಾಡ್ತೀರಾ ನಾಳೆ ಬೆಳಗ್ಗೆ ನನ್ಗೆ? ಏನೋ
ಹಲೋ, ಸೈಲೆಂಟಾಗಿ ಕರ್ಸ್ಕೊಂತ ಇದ್ದೆ, ನೀನು ಮಾಡೋ ಕೆಲ್ಸಗಳು ಹಿಂಗೆ. ಅವನು ಮೆತ್ತ ಕರ್ಸ್ಕೊಂಡು ಮಾತಾಡೋಣ ಬನ್ನಿ ಅಂತ ನೈಸಾಗಿ ನಾನು ಮಾತಾಡಿ
ಅವ್ನ್ಗ್ ಹಾಕು ಕಾಲು ಒಂದ್ ನಿಮಿಷ ಕಟ್ ಕಟ್ ಮಾಡ್ದಾಗ
ಕಟ್ ಮಾಡಿ.
ನಿಮಗ್ ಬೇಕಾ ಈ ಫಾಲೋವರ್ಸು, ಈ ಇನ್ಸ್ಟಾಗ್ರಾಮು, ಈ ತೆವಲ್ ತ್ಯೂಟೆ ನೀವ್ ಹಿಡ್ಕೊಳ್ರಿ, ನಮ್ಮ ಹತ್ರ ಬೇಡ. ನನ್ ತಮ್ಮಂಗ್ ನಾನು ಏನ್ ಮಾಡ್ಬೇಕು ನಾನು ಅದನ್ನ ಮಾಡಿದೀನಿ, ಅದು ನನ್ನ ಇಷ್ಟ, ನನ್ನ ವೈಯಕ್ತಿಕ ಅದು. ನೀವ್ಯಾರ್ರಿ ನನ್ನ ಕ್ವಶನ್ ಮಾಡಕ್ಕೆ? ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ?
ಕ್ವಶನ್ ಮಾಡಕ್ಕೆ ನಾನು ನಾರ್ಮಲ್ ಆಗಿ ನಿಮ್ಗೆ ಕ್ವಶನ್ ಮಾಡಿಲ್ಲ ನಾನು ಅಷ್ಟೇ.
ಏಯ್ ಒಂದ್ ನಿಮಿಷ ಇರ್ರಿ, ಏಯ್ ಕೇಳ್ರಿ. ಇಲ್ಲಿ ಎಲ್ಲಿ ಮನೆ ಅಂದ್ರಲ್ಲ, ಶಂಕರ್ ಮಠ ನನ್ನ ಮನೆ, ಶಂಕರ್ ಮಠ ಸರ್ಕಲ್ ನನ್ನ ಮನೆ.
ಹಾ, ಓಕೆ
ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ರಜತ್ ಅವ್ರ ಮನೆ ಎಲ್ಲಿ ಅಂದ್ರೆ ತೋರಿಸ್ತಾರೆ. ಏನ್ರಿ ಮಾಡ್ತೀರಾ ನಾಳೆ ಬೆಳಗ್ಗೆ?
ಓಕೆ.
ಇವಾಗ ಗಿಲ್ಲಿಗೆ ಸಪೋರ್ಟ್ ಮಾಡ್ದೆ ಅನ್ಕೊಳ್ರಿ, ಏನ್ರಿ ಮಾಡ್ತೀರಾ ನಾಳೆ ಬೆಳಗ್ಗೆ ನನ್ಗೆ? ಏನೋ
ಹಲೋ, ಸೈಲೆಂಟಾಗಿ ಕರ್ಸ್ಕೊಂತ ಇದ್ದೆ, ನೀನು ಮಾಡೋ ಕೆಲ್ಸಗಳು ಹಿಂಗೆ. ಅವನು ಮೆತ್ತ ಕರ್ಸ್ಕೊಂಡು ಮಾತಾಡೋಣ ಬನ್ನಿ ಅಂತ ನೈಸಾಗಿ ನಾನು ಮಾತಾಡಿ
ಅವ್ನ್ಗ್ ಹಾಕು ಕಾಲು ಒಂದ್ ನಿಮಿಷ ಕಟ್ ಕಟ್ ಮಾಡ್ದಾಗ.
Audio Jungle. Audio Jungle.